ಸ್ಥಳಕ್ಕೆ ನನ್ನನ್ನು ಕರೆತಂದದ್ದು ರಾಜೇಶ್ ಅವರು. ಅವರು ನಮ್ಮ ಸ್ನೇಹ ಬಹಳ ವರ್ಷದ್ದು. ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಪೇಜಾವರ ಶ್ರೀ ಪರಮ ಪೂಜ್ಯ ಗುರುಗಳು ಕೂಡ ಬರ್ತಾಯಿದ್ದಾರೆ. ಎಷ್ಟು ಸಿಂಪಲ್ಲಾಗಿ ಬಂದರು ಅಂತಂದರೆ, ಬೇರೆ ಬೇರೆ ಗುರುಗಳು ಬರುವಾಗ ಏನು ಅದ್ಧೂರಿ ಆ ಮೆರವಣಿಗೆ ಅದೆಲ್ಲ ನಾವು ನೋಡಿದ್ದೀವಿ. ಪೇಜಾವರ ಶ್ರೀಗಳು ಪೂಜ್ಯರು ಎಷ್ಟು ಸಿಂಪಲ್ಲಾಗಿ ಬಂದರು, ನನಗೆ ಆಶ್ಚರ್ಯ, ಬಹಳ ಖುಷಿಯಾಯಿತು. ಇಷ್ಟು ಸಿಂಪಲ್ಲಾದ ಆ ಗುರುಗಳನ್ನು ನಾನು ಮೊದಲ ಬಾರಿ ನೋಡಿ ಅವರ ಆಶೀರ್ವಾದ ತಗೊಂಡೆ. ಆಗಾಗ ಉಡುಪಿಗೆ ಶ್ರೀಕೃಷ್ಣ ಮಠಕ್ಕೆ ಹೋಗಿ ಬರ್ತಾ ಇರ್ತೀನಿ. ಇವತ್ತಿನ ದಿವಸ ಪರಪು ಗುತ್ತು ಕರೆಯ ಪಿಲಿಚಂಡಿ ಬೊಬ್ಬರ್ಯ ನೀಚ ಹಾಗೂ ಗುಳಿಗ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಪರಪು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಬಿಡುಗಡೆ ಕಾರ್ಯಕ್ರಮಕ್ಕೆ ನನ್ನನ್ನು ಪತ್ರ ಬಿಡುಗಡೆ ಕಾರ್ಯಕ್ರಮ ಮನವಿ ಪತ್ರ ಕರೆಸಿದ್ದಾರೆ. ಬಹಳ ಖುಷಿಯಾಯಿತು. ಈ ಸಿನಿಮಾಗಳಲ್ಲಿ ನಮ್ಗೆ ಹಾಸ್ಯ ರೀತಿಯಲ್ಲಿ ಹೇಳಿರೋದನ್ನು ನೋಡಿದ್ದೀರಿ. ದೈವ, ನಾನು ಕೂಡ ದೈವ ದೇವರುಗಳ ಮೇಲೆ ಭಾಳ ಭಕ್ತಿ ಇಟ್ಕೊಂಡಿರೋನು. ನನ್ನ ಮಿಸಸ್ಸು ಕೂಡ ಈ ಕಡೆ ಭಾಗದವರೇ. ನನ್ನ ಮಾವನವರು ಪುತ್ತೂರು, ಅತ್ತೆಯವರು ಕೊಡಗು, ಸೋಮವಾರಪೇಟೆ. ಹಾಗಾಗಿ ಆಗಾಗ ನಾನು ಪುಣ್ಯ ಸ್ಥಳಗಳಿಗೆ ಬರ್ತಾಯಿರ್ತೀನಿ. ಇಂಥ ಒಂದು ಒಳ್ಳೆಯ ಕೆಲಸಕ್ಕೆ ಇನ್ನೇನು ಬರುವಂಥ ಒಂದು ಶುಭ ದಿನಗಳಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ರಾಜೇಶ್ ಅವರು ಮತ್ತು ಎಲ್ಲ ಅಧ್ಯಕ್ಷರು, ಹಿರಿಯರು ಎಲ್ಲ ಕೂಡಿ ಒಂದು ಕಾರ್ಯಕ್ರಮ, ಹಾಸ್ಯ ಕಾರ್ಯಕ್ರಮ ಅಥವಾ ಯಕ್ಷಗಾನವೂ ಇಡ್ಬೋದು. ನಾನು ಯಕ್ಷಗಾನದಲ್ಲೂ ಕೂಡ ಪಾತ್ರ ಮಾಡಿದ್ದೀನಿ, ಅತಿಥಿ ಪಾತ್ರ ಮಾಡಿದ್ದೀನಿ. ನಿಮಗೆ ಆಶ್ಚರ್ಯ ಆಗ್ಬೋದಲ್ವಾ? ಆಶ್ಚರ್ಯ ಆಗ್ಬೋದು. ನಮ್ಮ ಇವರು ಒಬ್ಬರು ಮುಖ್ಯಮಂತ್ರಿಗಳು ಅಲ್ಲ, ಮ ಸಚಿವರು ಮುಖ್ಯಮಂತ್ರಿ ಹತ್ರ ನಮ್ಮ Tennis krishna ಅವರು ನಮ್ಮ ಕಡೆ ಬರ್ತಾ ಇರ್ತಾರೆ, ಯಕ್ಷಗಾನಕ್ಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರು ಯಕ್ಷಗಾನ ಪಾತ್ರ ಮಾಡ್ತಾರೆ. Tennis krishnaಗೂ ಯಕ್ಷಗಾನಕ್ಕೂ ಎಲ್ಲಿಂದ ಎಲ್ಲಿ ಸಂಬಂಧ ರೀ? Tennis krishna ನಮ್ಮ ಕಡೆ, ನಮ್ಮ ಹಳೆ ಮೈಸೂರು ಭಾಗದವರು, ಹೇಗೆ ಅವ್ರು ಏನು ಪಾತ್ರ ಮಾಡ್ತಾರೆ ಗೊತ್ತಿಲ್ವಲ್ಲ. ಭಾಳ ಜನ ಸಿನಿಮಾ ನಟರು ನನ್ನ ಪಾತ್ರವನ್ನು ನೋಡಬೇಕು ಅಂತ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಆದರೆ ಅತಿಥಿ ಪಾತ್ರ ನಾ ಈ ನಮ್ಮ ಚಿಟ್ಟಾಣಿ ಹೆಗಡೆಯವರು ಒಂದು ಯಕ್ಷಗಾನ ಒಂದು ಕಾರ್ಯಕ್ರಮದಲ್ಲಿ ಕಲಾಕ್ಷೇತ್ರದಲ್ಲಿ ಬಹಳ ಜನ ಸೇರಿದ್ದರು. ಚಿಟ್ಟಾಣಿ ಹೆಗಡೆಯವರು ಅವರು ಹೇಗೆ ಇದ್ದಾರೆ ಅಂತಂದರೆ ಹೀಗೆ ಇದ್ದರು, ಹೀಗೆ ಅವರು ಬಣ್ಣ ಹಚ್ಚಿದ ಕೂಡಲೇ ಇಪ್ಪತ್ತು ವಯಸ್ಸಿನ ಹುಡುಗರ ಥರ ಅವರು ಅವರು ಪಾತ್ರ ಮಾಡೋದನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು. ಅದೇ ಹೇಳೋದು, ಏನು ಹೇಳ್ತಾರೆ ಅಂದರೆ, ಕಲಾದೇವತೆ ಮೈ ಮೇಲೆ ಆಹ್ವಾನ ಆಗ್ತಾಳೆ. ಅದನ್ನು ಡಾಕ್ಟರ್ ರಾಜ್ಕುಮಾರ್ ಅವರಿಂದ ನಾನು ಕೇಳಿದ್ದೆ ಕೇಳಿದ್ದೆ ಆದರೆ ಕಣ್ಣಾರೆ ನೋಡಿದ್ದು ಚಿಟ್ಟಾಣಿ ಹೆಗಡೆಯವರನ್ನು ನಾನು ನೋಡಿ ಭಾಳ ನನಗೇನು ಅದು ಏನೋ ದೈವಶಕ್ತಿ ದೈವಶಕ್ತಿಯೇ ಅಲ್ವಾ. ಆಮೇಲೆ ನನ್ನ ಪ್ರವೇಶ, ಅವ್ರದ್ದು ವೇಷ ಮುಗೀತು, ಬಣ್ಣ ತೆಗೆದು ಸೈಡ್ ವಿಂಗಲ್ಲಿ ಕೂತಿದ್ದಾರೆ ಕಲಾಕ್ಷೇತ್ರದಲ್ಲಿ. ಏನು ನನ್ನ ಎಂಟ್ರಿಗೆ ನನ್ನ ಅಭಿಮಾನಿಗಳು ಅವರಿಗೆ ಹೆಚ್ಚು, ನನಗೆ ನನಗೂ ಅದೇ ರೀತಿ ಸ್ವಾಗತವನ್ನು ಕೋರಿದ್ರು. ಆಗ ಎಲ್ಲ ಯಕ್ಷಗಾನದ ಅಭಿಮಾನಿಗಳು, ನೀವು ಬಂದ್ಬಿಡಿ, ಇನ್ಮೇಲೆ ರಂಗಪ್ರವೇಶ ಆಯಿತು ನಿಮ್ಮದು, ಬಂದ್ಬಿಡಿ ಅಂತಂದರು. ಆಯಿತು ಅಂತೇಳಿ ನಾನು ಕಲ್ತ್ಬಿಡೋಣ ಪೂರ್ತಿಯಾಗಿ ಅಂತೇಳಿ ಒಂದು ಒಂದು ದಿನ ಎಲ್ಲಿ ಅಂತ ಯಕ್ಷಗಾನ ಎಲ್ಲಿ ಕಲಿಸ್ತಾರೆ ಅಂತ ಅಲ್ಲಿ ಹೋಗಿ ನಾನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇ ದಿವಸನೇ ಅವರು ಇದು ಕೌಂಟಿಂಗ್ ಇರ್ತದೆ, ಕೂರೋದು ಮೇಲೇಳೋದು, ಕೂರೋದು ಮೇಲೇಳೋದು, ಸ್ಲೋವಾಗಿ ಕೂರಬೇಕಲ್ವಾ, ಸ್ಲೋವಾಗಿ ಕೂರಿಸಿದ್ರು ಒಂದು ಮೂರು ಸರಿ. ಆನಂತರ ಅದು ಹೇಗೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸಂಖ್ಯೆ ಎಣಿಸಿದರು. ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಏಳು ಎಂಟು, ಒಂದು ಎರಡು ಒಂದು ಎರಡು ಒಂದು ಎರಡು ಒಂದು ಎರಡು ಅಂತ ಹೀಗೆ ಕೂರಿಸಿ ಮೇಲೆ ಎಳಿಸಿ ಕೂರಿಸಿ ಮೇಲೆ ಎಳಿಸಿ ಮರುದಿವಸದಿಂದ ಹೀಗೆ ನಡೀತಾ ಇದ್ದೀನಿ ನಾನು, ಮೆಟ್ಲು ಇಳೀಲಿಕ್ಕೆ ಆಗ್ತಾಯಿಲ್ಲ. ಆ ಥರ ಆಗಿ ಆವತ್ತಿಂದ ಹೋಗೋದೇ ಬಿಟ್ಟುಬಿಟ್ಟೆ ನಾನು ಮರುದಿವಸದಿಂದ. ಹಾಗಾಯಿತು. ಆಮೇಲೆ ನಾನು ನಮ್ಮ ಯಕ್ಷಗಾನ ಕಲಾವಿದರಿಗೆಲ್ಲ ಹೇಳಿದೆ, ಸಾರ್ ನೀವು ಕರೆಕ್ಟಾಗಿ ಹೇಳಬೇಕು, ಹೇಳಿದ್ದೀನಿ, ಮೊದಲಿಂದ ಕಲಿಸ್ಕೊಡ್ಬೇಕು ನನಗೆ, ನನಗೆ ಅಭ್ಯಾಸ ಇನ್ನೂ ಇಲ್ಲ ಅಂತ ಹೇಳಿದ್ದೆ. ಅದೇನು ಬರ್ದ ಬರಲೇಬಾರ್ದು ಇವನು ಅಂತೇಳಿ ಆ ಥರ ಮಾಡಿದ್ರೋ ಏನೋ, ಇಲ್ಲಾಂದರೆ ಬೇಕಾದಷ್ಟು ಪ್ರದರ್ಶನಗಳಾಗ್ತಾಯಿತ್ತು. ಮತ್ತು ಇಲ್ಲಿ ಯಕ್ಷಗಾನವೇ ಮಾಡುವ, ಹಾಸ್ಯ ಕಾರ್ಯಕ್ರಮ ಮಾಡುವ, ಎಲ್ಲ ಹಿರಿಯರು ಯಾರು ಹೇಳಿ. ಅದರಲ್ಲಿ ಅಡುಗೆ ಭಟ್ಟನ ಪಾತ್ರ, ಅತಿಥಿ ಪಾತ್ರ ಇದೆ. ಇನ್ನೊಂದು ವಿಶ್ವಕ್ಸೇನ ಅನ್ನೋ ಒಂದು ಅದು ಒಂದು ಪಾತ್ರ ಮಾಡ್ತೀನಿ. ಎರಡು ಭಾಳ ಚೆನ್ನಾಗಿ ಖುಷಿ ಕೊಡ್ತು ನನಗೆ. ನೀವು ನೋಡಬೇಕು ಅಂತಂದರೆ ಇದು ಯೂಟ್ಯೂಬ್ನಲ್ಲಿದೆ, Tennis krishna Yakshagana ಅಂತೇಳಿ ನೀವು ಒತ್ತಿಬಿಟ್ರೆ ಸಾಕು. ಅದರಲ್ಲಿ ಬರೀ ತಪ್ಪು ತಪ್ಪಾಗಿ ಹೆಜ್ಜೆ ಹಾಕಬೇಕು ಅಂತ ಅಂಥ ಪಾತ್ರ. ಅಯ್ಯೋ ಇದು ನಮಗಾಗೋದಿಲ್ಲ, ಇದು ನಮಗಾಗೋದಿಲ್ಲ ಅನ್ನೋ ಒಂದು ಭಾಳ ಒಳ್ಳೆಯ ಪಾತ್ರವನ್ನು ಮಾಡಿಸಿದರು. ಇಲ್ಲಿ ದ ಪರಮ ಪೂಜ್ಯ ಪೇಜಾವರ ಶ್ರೀಗಳ ಒಂದು ಆಶೀರ್ವಾದದೊಂದಿಗೆ ಮತ್ತೆ ನಾನು ಇಲ್ಲಿಗೆ ಬರುವಂತಾಗಿದೆ. ಹಾಗಾಗಿ ದೇವಸ್ಥಾನದ ಕಾರ್ಯಕ್ರಮಕ್ಕೆ ನಾನು ಬಂದು ನನ್ನ ಕೈಲಾದ ಸೇವೆಯನ್ನು ನಾನು ಮಾಡ್ತೀನಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಒಂದು ದೈವಸ್ಥಾನ ಅಂತ ಹೇಳಿದರೆ ಹಲವಾರು ವರ್ಷದ ಇತಿಹಾಸ ಇರುವಂಥ ದೇವಸ್ಥಾನ ಇದು. ಇಲ್ಲಿ ಬಂದು ಸಾಧಾರಣ ನಾನು ಇಲ್ಲಿಗೆ ಬಂದೆ ಮೂವತ್ತು ವರ್ಷಗಳು ಕಳೆದೆವು, ಆಗ ಸಹ ಇತ್ತು. ಅದಕ್ಕಿಂತ ಮೊದಲು ಇಂದಲೂ ಇಲ್ಲಿ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಇಲ್ಲಿ ಅವರ ಎಲ್ಲರ ಭಾಗವಹಿಸುವಿಕೆಯಿಂದ ಇಲ್ಲಿ, ಅದರಲ್ಲೂ ಇಲ್ಲಿಯ ಸನ್ನಿಧಿಯಲ್ಲಿ ಗುಳಿಗ ಅತ್ಯಂತ ಶ್ರೇಷ್ಠ. ಯಾಕಂತ ಹೇಳಿದರೆ ಗುಳಿಗಂದು ಏನು ಕಾರ್ಣಿಕ ಅಂತ ಹೇಳ್ತಾರೆ. ಇಲ್ಲಿ ನಮ್ಮಲ್ಲಿ ದೈವಗಳದ್ದು ಕಾರ್ಣಿಕ, ದೇವರದ್ದು ಏನು ಇದಿರುತ್ತೆ, ದೇವ ದೇವರ ಅಡಿಯಲ್ಲಿ ಬರತಕ್ಕಂಥ ಈ ದೈವಗಳು, ಅದರಲ್ಲೂ ಗುಳಿಗಂದು ಕಾರ್ಣಿಕ ಅತ್ಯಂತ ಶ್ರೇಷ್ಠವಾದದ್ದು. ತಾವು ನಿಮ್ಮ ಚಲನಚಿತ್ರದಲ್ಲೂ ಉಂಟು, ಅದಲ್ಲದೆ ಗುಳಿಗಂದು ನಾಟಕ ಸಹ ನೀವು ನೋಡಿರ್ಬೋದು ಗುಳಿಗ ಇದರಲ್ಲಿ. ಹಾಗೆ ಅತ್ಯಂತ ಕಾರ್ಣಿಕದ ದೈವಗಳು. ಈ ದೈವಗಳು ಹಲವಾರು ವರ್ಷದಿಂದ ಇಲ್ಲಿ ಆರಾಧಿಸಿಕೊಂಡು ಬರ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಆ ಏನು ಎದುರು ಕಾಣುವಂಥ ಈ ಜೀರ್ಣ ಇದು ಗುಡಿಯ ಚೆನ್ನಾಗಿರ್ತದೆ ನೋಡಲಿಕ್ಕೆ, ಆದರೆ ಒಳಗಿನ ಆ ಏನು ಪೀಠ ಸ್ವಲ್ಪ ಅದರಲ್ಲಿ ತಗ್ಗಿದೆ ಮತ್ತು ಸ್ವಲ್ಪ ಹಾಳಾಗಿದೆ. ಹಾಗಾಗಿ ಹಲವಾರು ಹೋದ ವರ್ಷದಿಂದ ನಾವು ಈ ಒಂದು ಗುಳಿಗ ಸ್ಥಾನ ಮತ್ತು ಪಿಲ್ಚಾಂಡಿ, ನೀಚ ಮತ್ತೊಂದು ಬೊಬ್ಬರ್ಯ, ಈ ನಾಲ್ಕು ದೈವಗಳ ಆರಾಧನೆ ಮಾಡಿಕೊಂಡಿರು. ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ನಾವು ಅಪೇಕ್ಷೆ ಪಟ್ಟೆವು. ಹಲವಾರು ವರ್ಷಗಳಿಂದ ಈ ಒಂದು ಜೀರ್ಣೋದ್ಧಾರ ಕಾರ್ಯದ ಬಗ್ಗೆ ನಾವು ಒಂದು ವರ್ಷದಿಂದ ಒಂದು ವರ್ಷ ವರ್ಷ ಕೋಲಾವಧಿಯಲ್ಲಿ ನಾವು ನಿರ್ಣಯ ಮಾಡಿಕೊಂಡು ಬಂದೆವು. ನಂತರ ಆಗ್ ಆಗ್ತಾ ಇರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಕಮಿಟಿಯ ಎಲ್ಲರ ನಿರ್ಧಾರದಂತೆ ದರೆಗುಡ್ಡೆಯಿಂದ ನಮ್ಮ ನಾಗರಾಜ್ ಭಟ್ರನ್ನು ಈ ಒಂದು ಸ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದು, ಅತ್ಯಂತ ಅವರು ಜ್ಯೋತಿಷರು, ಅವರು ಇಲ್ಲಿ ಬಂದು ತಾಂಬೂಲ ಪ್ರಶ್ನೆಯನ್ನು ಇಟ್ಟು ಈ ಜೀರ್ಣೋದ್ಧಾರದ ಬಗ್ಗೆ ಏನೆಲ್ಲ ಅಡೆತಡೆಗಳುಂಟು, ಏನೆಲ್ಲ ಕಾರ್ಯಗಳಾಗಬೇಕು, ಯಾವುದೇ ಒಂದು ದೇವಸ್ಥಾನ ಇರ್ಬೋದು, ದೇವಸ್ಥಾನವನ್ನು ನಾವು ತೆಗೆದು ಹೊಸ್ತು ಕಟ್ಟಬೇಕಾದ್ರೆ ನಾವು ಮನೆ ಕಟ್ಟಿದ ಹಾಗೆ ಕೆಡವಿ ಮಾಡುವಂಥದ್ದು ಅಲ್ಲ, ಅದಕ್ಕೆ ಬೇರೆ ಬೇರೆ ವಿಧಿವಿಧಾನಗಳುಂಟು. ಅವರು ಏನೆಲ್ಲ ವಿಧಿವಿಧಾನ ಹೇಳಿದ್ದಾರೆ ಆ ಆರೂಢ ಪ್ರಶ್ನೆಯಲ್ಲಿ, ಅದರ ಪ್ರಕಾರವೇ ನಾವು ಕೆಲವೊಂದು ದೇವರಿಗೆ ಸಂಬಂಧಪಟ್ಟ ಹಾಗೆ ದೈವಗಳಿಗೆ ದೈವಸ್ಥಾನಗಳಿಗೆ ಹೋಗಿ ದೇವರಿಗೆ ಕೈ ಮುಗಿದು, ಮತ್ತು ಏನಾದರೂ ಪ್ರೇತ ಬಾಧೆ ಇನ್ನಿತರ ಬಾಧೆಗಳು ಈ ಸ್ಥಳದಲ್ಲಿದ್ದರೆ ಅದನ್ನು ಉಚ್ಚಾಟನೆ ಮಾಡಿ ನಾವು ಸಮುದ್ರಕ್ಕೆ ಹೋಗಿ ವಡಬಾಂಡೇಶ್ವರಕ್ಕೆ ಹೋಗಿ ಆ ಒಂದು ಪ್ರಸಾದವನ್ನು ವಿಸರ್ಜನೆ ಮಾಡಿ ಉಡುಪಿ ಶ್ರೀಕೃಷ್ಣ ದೇವರ ಮಠಕ್ಕೆ ಹೋಗಿ ಗೋದಾನವನ್ನು ಮಾಡಿ ಆ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿದ್ದೇವೆ. ಅಲ್ಲದೆ ನಾವು ಇಲ್ಲಿ ಒಂದು ಸಮಿತಿಯನ್ನು ಜೀರ್ಣೋದ್ಧಾರದ, ಇದಕ್ಕೆ ಮೊದಲು ಸಮಿತಿ ಅಂತ ಇರಲಿಲ್ಲ. ಇಲ್ಲಿಯ ಒಂದು ಕರೆಯ ನಮ್ಮ ಧರ್ಮರಾಜ ಇದು ವಸಂತರಾಜು ಮಾಸ್ಟ್ರು ಇದರ ಸಂಬಂಧಪಟ್ಟ ಈ ಕರೆಯ ಗೆ ಸಂಬಂಧಪಟ್ಟವರು, ಅದೇ ರವೀಂದ್ರ ಶೆಟ್ಟಿ ಪಡುಮನೆಯವರು ಇದಕ್ಕೆ ಸಂಬಂಧಪಟ್ಟವರು. ನಾವೆಲ್ಲರೂ ವರ್ಷಕ್ಕೊಮ್ಮೆ ಇದಾಗ್ತದೆ. ಆದರೆ ಪ್ರಧಾನವಾಗಿ ಅವರ ಒಂದು ಮುತುವರ್ಜಿಯಲ್ಲಿ ಅವರ ಮುಂದಾಳತ್ವದಲ್ಲಿ ನಡೆಯುತ್ತ ನಡೆಯುವಂಥ ಈ ದೈವವು. ಹಾಗಾಗಿ ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ನಿರ್ಣಯ ಮಾಡಿದಂತೆ ಎಲ್ಲ ಇದು ಮಾಡಿ ಮೊನ್ನೆ ತಾನೇ ಈ ಒಂದು ಮನ ವಿನಂತಿ, ಯಾಕಂತ ಹೇಳಿದರೆ ಸಾರ್ವಜನಿಕರ ದೇಣಿಗೆ ನಮಗೆ ಇಲ್ಲದಿದ್ದರೆ ಈ ಜೀರ್ಣೋದ್ಧಾರಕ್ಕೆ ಯಾವುದೇ ಬೇರೆ ಏನು ಆದಾಯ ಇಲ್ಲ. ವರ್ಷದಿಂದ ವರ್ಷಕ್ಕೆ ಆಗುವಂತಹ ಒಂದು ಕೋಲದ ದಿವಸ ಆಗುವಂಥದ್ದು. ಮತ್ತು ಏನಾದರೂ ಕಾಣಿಕೆ ಡಬ್ಬೆಯಲ್ಲಿ ಕಿಂಚಿತ್ ಒಟ್ಟಾದ ಹಣ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಸಾರ್ವಜನಿಕ ದೇಣಿಗೆಯನ್ನು ಮಾಡಬೇಕು ಪಡೆಯುವ ದೃಷ್ಟಿಯಿಂದ ನಾವು ಇಲ್ಲಿ ಒಂದು ಸಮಿತಿ ಮಾಡಿ ಅದಕ್ಕೆ ಒಂದು ಬ್ಯಾಂಕ್ ಖಾತೆಯನ್ನು ತೆಗೆದು ಮತ್ತು ಮನವಿ ಪತ್ರವನ್ನು ಮಾಡಿ ಭಕ್ತಾಭಿಮಾನಿ ದೈವ ಭಕ್ತಾಭಿಮಾನಿಗಳಿಂದ ಒಂದು ಧನ ಸಂಗ್ರಹವನ್ನು ಮಾಡಬೇಕು ಅಂತ ಹೇಳಿ ನಾವು ಒಂದು ಮನವಿ ಪತ್ರವನ್ನು ಇತ್ತೀಚಿನ ದಿನಗಳಲ್ಲಿ ಪ್ರಕಟ ಮಾಡಿದ್ದೇವೆ. ಏನು ಆ ಪ್ರಕಟಣೆಯನ್ನು ಯಾವ ಯಾಕೆ ಅಂತ ಗೊತ್ತಿಲ್ಲ, ಪ್ರಕಟಣೆ ಮಾಡಿ ರವೀಂದ್ರ ಒಂದು ತಿಂಗಳಾಡ ಸುಮಾರು ಒಂದು ತಿಂಗಳಾಯಿತು. ಅದು ಅವರ ಮನೆಯಿಂದ ಮನೆಯಲ್ಲೇ ಇತ್ತು, ಅದು ಯಾರಿಗೂ ಇಷ್ಟರ ತನಕ ಹಂಚಲಿಲ್ಲ. ಅದು ಯಾಕೆ ಗೊತ್ತಿಲ್ಲ, ದೈವ ಅಪೇಕ್ಷೆಯೋ ಅಥವಾ ಏನೋ ಇದು. ಅದಕ್ಕೆ ಸರಿಯಾಗಿ ತಾವು ನನಗೆ ಗೊತ್ತಿದ್ದು ಬೆಳಿಗ್ಗೆ ತಾವು ಬರೋದು, ನಮ್ಮ ರಾಜೇಶ್ವರು ಹೇಳಿದರು ಹೀಗೆ ಅವರು ಬರ್ತಾರೆ, ಅವರ ಒಂದು ಕೈಯಿಂದ ಒಂದು ಈ ಮನವಿ ಪತ್ರವನ್ನು ಒಂದು ಬಿಡುಗಡೆ ಮಾಡಬೇಕು ಅಂತ ಹೇಳು ಹೇಳುವಂಥ ಒಂದು ಪ್ರಸ್ತಾವನೆ ಸಲ್ಲಿಸಿದರು. ನಾನು ನಿಜವಾಗಿ ಇವತ್ತು ಬರುವಲ್ಲ, ನೀವು ಬರಲೇಬೇಕು ಅಂತ ಹೇಳಿದರು. ಹಾಗಾಗಿ ಏನೋ ಆ ದೈವ ಚಿತ್ತವ, ಯಾಕಂತೇಳಿ ಈ ಮೊದಲು ಅವರು ಈ ಸ್ಥಳಕ್ಕೆ ಬಂದಿದ್ದಾರೆ, ಪರಪಿಗೆ ಅವರು ಹೊಸಬ್ರಲ್ಲ, ರಾಜೇಶ್ವರಿಗೂ ಹೊಸ ಅವರ ಎಷ್ಟು ಸ್ನೇಹ ಸ್ನೇಹಿತರು ಅದೇ ರೀತಿ ಈ ಪರಪಿನವರಿಗೆಲ್ಲ ಯುವಕರಿಗೆ ನಿಮ್ಮ ಈ ಮೊದಲೇ ನಮ್ಮ ನಾಗಸ್ಥಾನಕ್ಕೆ ಬಂದು ತಮ್ಮ ಆ ಒಂದು ನಮ್ಮೊಂದಿಗೆ ಆ ವಾರ್ಷಿಕೋತ್ಸವದಲ್ಲಿ ನಮ್ಮೊಂದಿಗೆ ಒಳ್ಳೆಯ ಹಾಸ್ಯ ಕ್ಷಣಗಳನ್ನು ನಮ್ಮೊಂದಿಗೆ ಕಳೆದಿದ್ದೀರಿ. ಏನೋ ಈ ಒಂದು ಪವಿತ್ರವಾದ ಸನ್ನಿಧಾನದಲ್ಲಿ ತಮ್ಮ ಮುಖಾಂತರ ನಮಗೆ ಇಲ್ಲಿ ಆ ಮನವಿ ಪತ್ರವನ್ನು ಬಿಡುಗಡೆ ಮಾಡಿಸಬೇಕು ಅಂತ ಹೇಳುವಂತಹ ಒಂದು ಕಾಕತಾಳೀಯ. ನಾವು ಮೊದಲೇ ನಿರ್ಧಾರ ಮಾಡಿದರೆ ಖಂಡಿತವಾಗಿ ನೀವು ಬರುವಂಥದ್ದು ಬರ್ತಿರಲಿಲ್ಲ. ಯಾಕಂದರೆ.